ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ವೈಶಾಖಾಗ ಬೆತ್ತದ ರುಚಿಯನ್ನು ತೋರಿಸೋದ್ರ ಮುಖಾಂತರ ಅವಳ ನಾಟಕಕ್ಕೆ ತೆರೆ ಎಳೆಯೋಕೆ ಚಾರು ಸಿದ್ಧವಾಗಿದ್ದಾರೆ. ಹಾಗಾದರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಚಾರುಗೆ ಯಾವಾಗ ವೈಶಾಖ ಬಣ್ಣ ಅವಳ ಮುಂದೆ ಬಯಲಾಯಿತು, ಹಾಗೆ ರೆಬೆಲ್ ಆಗಿಬಿಟ್ಲು. ಇಷ್ಟೊತ್ತು ಕೂಡ ಒಳ್ಳೆ ಚಾರು ಆಗಿದ್ಲು ವೈಶಾಖ ಪಾಲ್ಗೆ. ಆದರೆ ಈಗ ಹಳೆ ಚಾರು ರೆಬೆಲ್ ಅವತಾರದಲ್ಲಿ ಹೊಸ ಲುಕ್ನಲ್ಲಿ ವೈಶಾಖ ಮುಂದೆ ಎಂಟ್ರಿ ಕೊಡ್ತಾರೆ. ಗಂಡ ವಿಗ್ಗನ್ನ ಕೊಟ್ಟದೆ ಬೇಡ, ಇದು ಅಕ್ಕಂಗೆ ಹುಷಾರಾಗಬೇಕು ಅಂತ ನನ್ನ ಅಂದನ ದೇವರಿಗೆ ಸಮರ್ಪಣೆ ಮಾಡಿದ್ದು, ಅದನ್ನು ಈಗ ಮರೆ ಮಾಚಿದ್ರೆ ಏನು ಚೆನ್ನಾಗಿರತ್ತೆ, ಅದು ಫಲಿಸತ್ತಾ ಅಂತ ಹೇಳ್ದಂಥ ಚಾರುನೇ ಹೋಗಿ ವಿಗ್ಗನ್ನು ಧರಿಸ್ಕೋತಾಳೆ. ತನ್ನ ಗಂಡಂಗೆ thanks ಕೂಡ ಹೇಳ್ತಾಳೆ. Because ಇಲ್ಲಿ ವೈಶಾಖ ಅಂತವ್ರಿಗೆ ಬುದ್ಧಿ ಕಲಿಸ್ಬೇಕು ಅಂದರೆ ಚಾರು ಬೇರೆ ಅವತಾರವನ್ನೇ ತಾಳ್ಬೇಕಾಗತ್ತೆ. ಅದೇ ಕಾರಣಕ್ಕೆ ವಿಗ್ಗನ್ನ ಹಾಕೊಂಡಿದ್ದೆ. ಇನ್ನು ಮುಂದೆ ರುಚಿ ನೋಡ್ತಾರು, ನಿನ್ನ ನಾಟಕಕ್ಕೆ ಹೇಗೆ ಪ್ರತಿಯಾಗಿ ನಾಟಕ ಮಾಡ್ತೀನಿ, ಜೊತೆಗೆ ನಿನ್ನ ಕಾಲು ಪೆಟ್ಟಾಗಿಲ್ಲ ಅಲ್ವಾ, ಹೇಗೆ ನಿನ್ನ ಕಾಲನ್ನು ನೋವು ಮಾಡ್ತೀನಿ ಅಂತ ಅಂತ ಅಂದ್ಕೊಂಡಿದ್ದೆ. ಆಲ್ರೆಡಿ ವೀಲ್ ಚೇರಲ್ಲಿ ಕುತ್ಕೊಳ್ಳೋಕೆ ಹೋಗಿ ಬೀಳಿಸಿ ಸೊಂಟ ಮುರ್ಸಿದಾಳೆ ಚಾರು. ಅದಷ್ಟೇ ಅಲ್ಲದೆ ಆಲ್ರೆಡಿ ಹೋಗಿದ್ದೆ ವೈಶಾಖ ಕಾಲ್ಗೆ ಎಣ್ಣೆ ಹಚ್ತೀನಿ ಅಂತ ಹೇಳಿ ಬಿಸಿ ಎಣ್ಣೆನೆ ಹಾಕಿ ಮಸಾಜ್ ಮಾಡ್ತೀನಿ ಅಂತ ಮಾಡಿ ಇಡೀ ಕಾಲನ್ನೆಲ್ಲ ಬೊಬ್ಬೆ ಬರ್ಸಿದ್ದಾರೆ. ಜೊತೆಗೆ ಈ ಕಡೆ ವೈಶಾಖಗೆ ಬೊಬ್ಬೆ ತಡ್ಕೊಳಕ್ಕಾಗ್ತಿಲ್ಲ, ಬಡ್ಕೋಬೇಕು ಅಷ್ಟ್ರ ಮಟ್ಟಿಗೆ ನೋವಾಗ್ತದೆ. ಈ ಕಡೆ ರುಕ್ಕು ಅಕ್ಕ ಆಯಿಂಟ್ಮೆಂಟ್ ಹಚ್ಚಲ ಅಂತಂದರೆ ಏನು ಆಯಿಂಟ್ಮೆಂಟ್ ಹಚ್ಚೋದು, ಇದೇ ರೀತಿ ಕಾಲು ನೋವಾಗಿ ತಡ್ಕೊಳಕ್ಕಾಗಿಲ್ಲ ಅಂದರೆ ಎಲ್ರಿಗೂ ಸೆನ್ಸೇಷನ್ ಬಂದಿದೆ ಅಂತ ಗೊತ್ತಾಗ್ಬಿಡುತ್ತೆ. ಏನು ಮಾಡಲಿ ಅಂತಂದರೆ ಅಕ್ಕ ನನಗೆ ಯಾಕೋ ಚಾರುಗೆ ನಿನ್ನ ನಾಟಕ ಗೊತ್ತಾಗಿರ್ಬೋದು, ಅದಕ್ಕೋಸ್ಕರ ಈ ರೀತಿ ಮಾಡ್ತಾ ಇರ್ಬೋದು ಅಂತ ಹೇಳಿದ್ರೆ ಈ ಕಡೆ ಆ ದಡ್ಡಿಗೆ ಏನು ಗೊತ್ತಾಗುತ್ತೆ, ಆ ರೀತಿ ಇದ್ದಿದ್ರೆ ಅವಳು ಮುಡಿ ಕೊಡ್ತಿಲ್ಲ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಕೋದಂಡವ್ರು ಬರ್ತಾರೆ. ಬರ್ತಿದ್ದಾಗೆ ಏನಿದು ವೈಶಾಖ, ಏನು ಕಾಲಿಲ್ಲ ಅಂತ ಹೇಳ್ತಿದ್ರೆ ಅದು ಹಾಗೇನಿಲ್ಲ, ಟ್ಯಾಬ್ಲೆಟ್ಸ್ ಎಲ್ಲ ತೊಗೋತಿದ್ದೀನಲ್ವ, ಅದಕ್ಕೆ ಅಲರ್ಜಿ ಅಂತ ಆಗಿದೆ ಅಷ್ಟೇ, ಅದನ್ನು ಬಿಟ್ಟು ಏನೂ ಇಲ್ಲ ಅಂತಾರೆ. ಮತ್ತು ನಿನಗೆ ಕಾಲಿಗೆ ಶಕ್ತಿ ಬಂದಿದೆಯಾ, ಶೇಕ್ ಮಾಡ್ತಿದ್ಯಾ ಅಂದಾಗ ಅದು ಹಾಗಲ್ಲ, ಅಲರ್ಜಿ ಆಗಿದೆ ಅಲ್ವಾ, ನೋವಿಗೆ ಸ್ವಲ್ಪ ಆ ರೀತಿ ಆಗ್ತದೆ ಅಷ್ಟೇ ಅಂತ ಹೇಳ್ತಾರೆ. ಸರಿ ಆಯಿತು, ಆದಷ್ಟು ಬೇಗ ಹುಷಾರಾಗು ಅಂತ ಹೇಳ್ತಾರೆ. ಈ ಕಡೆ ವೈಶಾಖ ತಲೆ ಕೆಟ್ಟಿದ್ರೆ ಆ ಕಡೆ ಚಾರು ತನ್ನ ಗಂಡ ಮಾಡಿರೋ ರುಚಿ ಹೇಗಿದೆ ಅಂತ ಹೇಳಿ ರುಚಿ ನೋಡೋಕ್ಕೆ ಹೋಗ್ತಾಳೆ. ರುಚಿ ನೋಡ್ತಿದ್ದ ಹಾಗೆ ಸೂಪರ್ಬೋ ಸೂಪರ್ಬ್ ಅಂತಿದ್ದಾಳೆ. ನೀನು ಎಷ್ಟು ಚಂದ ಅಡುಗೆ ಮಾಡ್ತೀಯ, ಒಳ್ಳೆ ಮಗ, ಒಳ್ಳೆ ಅಣ್ಣ, ಒಳ್ಳೆ ತಮ್ಮ, ಎಲ್ಲ ರೀತಿ ಒಳ್ಳೆಯವನೇ, ಆದರೆ ಒಳ್ಳೆ ಗಂಡ ಅಂತೂ ಅಲ್ಲ ಅಂತ ಹೇಳ್ತಿದ್ರೆ ಏನು ಹೇಳ್ತಿದ್ರೆ ಚಾರು ಮೇಡಮ್ ನೀವು ಅಂದಾಗ, ಹೌದು, ಒಳ್ಳೆ ಅಪ್ಪ ಆಗಬೇಕು ಅಂದರೆ ಒಳ್ಳೆ ಗಂಡ ಆಗಬೇಕು ಅಲ್ವಾ ಅಂತ ಹೇಳಿ ಸೂಕ್ಷ್ಮವಾಗಿ ತಿಳಿಸ್ತಾರೆ. ಜೊತೆಗೆ ತುಂಬ ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳಿದ್ದೆ. ಹೋಗಿ ಅಕ್ಕನ ಎಲ್ಲರನ್ನೂ ಕೂಡ ಊಟಕ್ಕೆ ಕರ್ಕೊಂಡು ಬರ್ತೀನಿ, ಊಟ ಬಡಿಸ್ಬಿಡೋಣ ಅಂದ್ಕೊಂಡಿದ್ದೆ, ಎಲ್ಲರನ್ನೂ ಕೂಡ ಕರ್ಕೊಂಡು ಬರ್ತಾರೆ. ಈ ಕಡೆ ವೈಶಾಖ ಕೂಡ ಬರ್ತಾರೆ. ಎಲ್ಲರೂ ಕುತ್ಕೊಳ್ಳಿ, ನಾನೇ ಊಟ ಬಡಿಸ್ತೀನಿ ಅಂತ ಚಾರು ಹೇಳ್ತಿದ್ರೆ ಈ ಕಡೆ ವೈಶಾಖ, ನನ್ಗೆ ಊಟ ಬೇಡ ಚಾರು, ಒಂದು ಲೋಟ ನೀರು ಕೊಟ್ಬಿಡು, ಹೋಗ್ಬಿಡ್ತೀನಿ, ಕೈಗಳೆಲ್ಲ ನೋವುತ್ತಿದೆ, ಕೈಯಲ್ಲಿ ಊಟ ಮಾಡೋಕ್ಕೂ ಕೂಡ ಆಗ್ತಿಲ್ಲ ಅಂದಾಗ, ಏನಕ್ಕ ನಾಟಕ ಮಾಡ್ತಿದ್ಯಾ? ನಿನ್ನ ಮನಸ್ಸಿನ ನಾಟಕ ಏನು ಅಂತ ಗೊತ್ತಿದೆ ನಂಗೆ, ತುಂಬ ಚೆನ್ನಾಗಿ ಗೊತ್ತು ನಿನ್ನ ನಾಟಕ ಏನು ಅಂತ. ಅದಕ್ಕೆ ಟಕ್ಕರ್ ಕೊಡೋಕ್ಕೆ ನಾನು ರೆಡಿ ಆಗೇ ಇದ್ದೀನಿ ಅಂತ ಚಾರು ಅನ್ಕೋತಿದ್ದಾಳೆ. ಈ ಕಡೆ ವೈಶಾಖ ಆಗ್ತಿಲ್ಲ ಅಂದರೆ ಅಕ್ಕ ನೀನು ಯಾಕೆ ಯೋಚನೆ ಮಾಡ್ತೀಯ, ಆ ರೀತಿ ಎಲ್ಲ ಹಸ್ಕೊಂಡು ಮಲ್ಕೋಬಾರ್ದು, ನಾನೇ ನನ್ನ ಕೈಯಾರೆ ನಿಂಗೆ ಊಟ ತಿನ್ನಿಸ್ತೀನಿ ಆಯಿತಾ ಅಂದಾಗ, ಅದಕ್ಕೆ ಕಣೆ ಚಾರು ನಾನು ಕೂಡ ಕೈ ನೋವ್ತಿದೆ ಅಂತ ಹೇಳಿದ್ದು, ನೀನೇ ಬಂದು ತಿನ್ನಿಸ್ಬೇಕು ಅಂತಾನೆ ಅಂತ ಇಲ್ಲಿ ವೈಶಾಖ ಹೇಳ್ತಾರೆ. ತದನಂತರ ಎತ್ತ ಕಡೆ ಚಾರು ಎಲ್ರಿಗೂ ಕೂಡ ರುಕ್ಕುನು ಕೂರಿಸಿ ಎಲ್ರಿಗೂ ಊಟಕ್ಕೆ ಬಡಿಸದೆ ವೈಶಾಖಗೆ ತಟ್ಟೆಲಿ ಊಟ ಕಳಿಸ್ಕೊಂಡು ಹೋಗ್ತಾರೆ. ಈ ಕಡೆ ವೈಶಾಖ ಒಂದು ತುತ್ತು ತಿಂತಿದ್ದಾಗ ಈ ಕಡೆ ಖಾರ ಖಾರ ಅಂತ ಬಡ್ಕೋತಿದ್ದಾರೆ. Because ಯಾರಿಗೂ ಕೂಡ ಖಾರ ಹತ್ತುತ್ತಿಲ್ಲ, ಬಟ್ ವೈಶಾಖಗೆ ಮಾತ್ರ ಖಾರ ಹತ್ತುತ್ತದೆ. ಏನದು ಖಾರ ನಂಗೆ ಆಗ್ತಿಲ್ಲ ಅಂದಾಗ, ಏನಕ್ಕ ಹೇಳ್ತಿದ್ಯಾ, ಖಾರನೇ ಇಲ್ಲ, ಎಲ್ಲ ಆರಾಮಾಗಿ ತಿಂತಿದಾರಲ್ಲ ಅಂದಾಗ ಈ ಕಡೆ ರಾಮಾಚಾರಿ ಕೂಡ ಸರಿಯಾಗಿದೆಯಲ್ಲ ಅದಕ್ಕೆ ಅಂತ ಹೇಳ್ತಿದ್ದಾರೆ. ಕೋದಂಡವ್ರು ಕೂಡ ರಾಮಾಚಾರಿ ಚಂದನೆ ಮಾಡಿದಾನಲ್ಲ, ಆ ರೀತಿ ಏನು ಖಾರ ಇಲ್ವಲ್ಲ ಅಂದಾಗ ಇಲ್ಲ ಖಾರ ಆಗ್ತಿದೆ ಅಂತಾರೆ. ಇನ್ನೊಂದು ತುತ್ತು ತಿನ್ನಿಸಿದ್ರೆ ಅದು ಕೂಡ ಖಾರನೇ, ಯಾಕೆ ಖಾರ ಆಗತ್ತೆ ಅಂತಿದ್ದಾಗೆ ಏನೋ ಹುಣ್ಣಾಗಿರ್ಬೋದು ಅಂದಾಗ ಇಲ್ಲ ಖಾರ ಆಗಿದೆ ಅಂತಾನೆ ವೈಶಾಖ ಹೇಳ್ತಿದ್ರೆ. ಈ ಕಡೆ ರುಕು ನೀನು ತಿನ್ನು ಅಂದಾಗ ರುಕುಗೂ ಕೂಡ ಖಾರ ಅನ್ನಿಸ್ತಿಲ್ಲ, ಇಲ್ಲ ಖಾರ ಇಲ್ಲ ಅಂತಾರೆ. ಕೋದಂಡವ್ರಿಗೂ ಅನ್ನಿಸ್ತಿಲ್ಲ, ಜಾನಕಿ ಅಮ್ಮಂಗೂ ಅನ್ನಿಸ್ತಿಲ್ಲ, ಸರಿಯಾಗಿದೆ ಅನ್ನಿಸ್ತದೆ. ಬಟ್ ವೈಶಾಖಗೆ ಮಾತ್ರ ಖಾರ. ಅದು ಹೇಗೆ ಅಂದರೆ ಈ ಕಡೆ ಚಾರು ಊಟ ತಿನ್ನಿಸ್ಬೇಕಿದ್ರೆ ಪ್ರತಿ ತುತ್ತಿಗೂ ಕೈಯಲ್ಲಿ ಒಂದು ಡಬ್ಬಿಲಿ ಖಾರದ ಪುಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿ ಹಾಕಿ ಸ್ಪ್ರಿಂಕಲ್ ಮಾಡಿ ತಿನ್ನಿಸ್ತಿದ್ದಾರೆ. ಹಾಗಾಗಿ ವೈಶಾಖಗೆ ಖಾರ ನೆತ್ತಿಗೆ ಇರ್ತದೆ. ಈ ಕಡೆ ಇಲ್ಲ ನನಗೆ ಆಗೋದಿಲ್ಲ ಅಂತಿದ್ರೆ, ಅಯ್ಯೋ ಅಕ್ಕ ಇದಕ್ಕಿಂತ ಜಾಸ್ತಿ ಖಾರನ ಊಟ ಹಾಕೊಂಡು ಬರ್ತೀನಿ, ಉಣ್ಣ ಆಗಿದ್ರೆ ಅದು ಕಡಿಮೆ ಆಗುತ್ತೆ ಅಂತಿದ್ದಾಗೆ ಬೇಡ ಅಂತ ಹೇಳಿ ಎದ್ನು ಬಿದ್ನು ಅಂತ ವೀಲ್ ಚೇರಲ್ಲಿ ಹೋಗೇ ಬಿಡ್ತಾರೆ ವೈಶಾಖ. ತದನಂತರ ವೈಶಾಖ ರೂಮ್ಗೆ ಹೋಗಿದ್ದು ಎಲ್ಲ ಬೇರೆ ಖಾರ ತಡ್ಕೊಳಕ್ಕೆ ಆಗ್ತಿಲ್ಲ. ನಂತರ ಈ ಕಡೆ ಜಾನಕಿ ಅಮ್ಮ ಅವರಂತೂ ಕೋದಂಡವ್ರ ಹತ್ರ ಬಂದಿದ್ದೆ, ಏನು ನಿನ್ನ ಹೆಂಡತಿ ಜೈಲಿಂದ ಬಂದಾಗಿಂದ ಒಂಥರ ವಿಚಿತ್ರವಾಗಿ ನಡ್ಕೋತಿದ್ದಾಳೆ, ನಿಜವಾಗ್ಲೂ ಯಾವುದೋ ದೃಷ್ಟಿ ತಾಗಿದೆ ಅನಿಸುತ್ತೆ, ಇಲ್ಲ ಏನೋ ಒಂದು ಶಕ್ತಿ ರೀತಿ ಆಡಿಸ್ತಿರ್ಬೋದು, ಅದಕ್ಕೆ ಹೋಗಿ ದೇವಸ್ಥಾನದಲ್ಲಿ ಯಂತ್ರನ ಕಟ್ಟಿಸ್ಕೊಂಡು ಬಂದ್ಬಿಡು ಅಂತ ಹೇಳ್ತಾರೆ. ಈ ಮಾತನ್ನ ಚಾರು ಕೇಳಿಸ್ಕೊಂಡಿದ್ದೆ, ನಂಗೆ ಸರಿಯಾದ ಐಡಿಯಾ ಓಡ್ತು ಅಕ್ಕ, ನಿನಗೆ ನಾಟಕಕ್ಕೆ ಹೇಗೆ ತೆರೆ ಎಳಿಬೇಕು ಅಂತ ನನಗೆ ಗೊತ್ತದೆ ಅಂತ ಅಂದ್ಕೊಂಡಿದ್ದೆ. ವೈಶಾಖ ಹತ್ರ ಬರ್ತಾರೆ. ವೈಶಾಖ ಹತ್ರ ಬಂದಿದ್ದೆ, ಅಕ್ಕ ಅಂತ ಹೇಳಿ ಕಣ್ಣೀರು ಹಾಕ್ತಿದ್ರೆ ಯಾಕೆ ಚಾರು ಅಳ್ತಿದ್ಯಾ ಅಂದಾಗ, ನಾನು ಅಷ್ಟೆಲ್ಲ ಸೇವೆ ಮಾಡಿದ್ರು ನಿನ್ನ ಕಾಲು ಸರಿ ಹೋಗಿಲ್ಲ, ಒಂದು ಗುರುಗಳಿಗೆ ಫೋನ್ ಮಾಡಿದೆ, ನಂಗೆ ತುಂಬ ಚೆನ್ನಾಗಿ ಗೊತ್ತಿತ್ತು, ಅವರನ್ನು ಕರೆದಿದ್ದೀನಿ, ಅವರು ನಿನ್ನ ನೋಡಿದ್ರೆ ಖಂಡಿತ ಒಂದಷ್ಟು ಸೇವೆಗಳೇ ಹೇಳ್ತಾರೆ, ಖಂಡಿತ ಅದರಿಂದ ನಿನ್ಗೆ ವಾಸಿ ಆಗುತ್ತೆ ಅಂದಾಗ ಸರಿ ಆಯಿತು ಕರಿ ಅಂತ ಹೇಳಿ ಕಳಿಸ್ತಾರೆ. ರುಕ್ಕು ಬರ್ತಿದ್ದಾಗ ಯಾರ್ದು ಗುರುಗಳು ಕಳಿಸ್ತಾನಂತೆ, ಕರೆಸ್ಲಿ ಕರೆಸ್ಲಿ, ಅವರು ಒಂದಷ್ಟು ಸೇವೆಗಳು ಹೇಳ್ತಾರೆ, ಸೇವೆಗಳನ್ನ ಮಾಡಿಸ್ಕೋತೀನಿ ಇವಳ ಹತ್ರ ಅಂತ ವೈಶಾಖ ಹೇಳ್ತಿದ್ದಾರೆ. ತದನಂತರ ಫೈನಲಿ ಗುರುಗಳು ಬೆಳಗ್ಗೆ ಆಗುತ್ತೆ, ಗುರುಗಳು ಬರ್ತಾರೆ. ಗುರುಗಳು ಬರ್ತಿದ್ದಾಗೆ ಬರಲಿ ಬರಲಿ ಸರಿಯಾಗಿ ಹೇಗೆ ಸೇವೆ ಮಾಡಿಸ್ಕೋತೀನಿ ನೋಡ್ತಾರು ಚಾರು ಕೈಯಲ್ಲಿ ಅಂತಾನೆ ಹೇಳ್ತಿದ್ದಾರೆ. ತದನಂತರ ಗುರುಗಳು ಒಳಗಡೆ ಬರ್ತಿದ್ದಾಗೆ ರಾಮ್ ಭೂಮ್ ಭೀಮ್ ಜಾಮ್ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಖಂಡಿತ ಏನೋ ದೋಷ ಇದೆ, ಅದು ಪೂರ್ವ ದಿಕ್ಕಲ್ಲಿ ಕೂತಿರೋರ ಹತ್ರನೇ ಇದೆ ಅಂತಿದ್ದಾಗ ಈ ಕಡೆ ವೈಶಾಖಗೆ ಶಾಕ್ ಆಗುತ್ತೆ. ಏನಾಗಿದೆ ಗುರುಗಳೇ ಅವ್ರಿಗೆ ಅಂತಿದ್ರೆ ಈ ಕಡೆ ಚಾರು ಪೂರ್ವ ದಿಕ್ಕಲ್ಲಿ ಕೂತಿರೋದು ಅಕ್ಕನೇ ಅಲ್ವಾ ಅಂತ ಹೇಳ್ತಿದ್ದಾರೆ. ಹೌದು, ಇವ್ರಿಗೇನಾಗಬೇಕು ಅಂತ ಕೋದಂಡವ್ರ ಬಗ್ಗೆ ಮಂತ್ರವಾದಿಗಳು ವಿಚಾರಿಸಿದಾಗ ಅದು ಅವರೇ ನನ್ನ ಹೆಂಡತಿ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಚೆಕ್ ಮಾಡಿ ಹುಡುಗಿಗೆ ನರದ ದೋಷ ಇದೆ, ಅದೇ ಕಾರಣಕ್ಕೆ ಈ ರೀತಿ ಒದ್ದಾಡ್ತಿದ್ದಾರೆ ಅಂತ ಹೇಳ್ತಿದ್ದಾಗ ಈ ಕಡೆ ರುಕ್ಕು ವೈಶಾಖ ಫೇಕ್ ಸ್ವಾಮೀಜಿ, ಅದಕ್ಕೆ ನನ್ನ ಕಾಲು ಚೆನ್ನಾಗಿದ್ರು ಕೂಡ ಇಲ್ಲದೆ ಇರೋದನ್ನೆಲ್ಲ ಬೋಗಸ್ ಬಿಡ್ತಾನೆ, ಬಿಡಲಿ ಬಿಡಲಿ ಅಂತ ಅಂದ್ಕೊಂಡಿದ್ದೆ. ಈ ಕಡೆ ಚಾರು ಒಳ್ಳೆ ಸ್ವಾಮೀಜಿನೇ ಕರ್ಕೊಂಡು ಬಂದಿದ್ಯಾ, ಎಷ್ಟು ಚೆನ್ನಾಗಿ ನನ್ನ ಕಾಲಿಗೆ ನೋವಾಗ್ದಿರೋದನ್ನು ಹೇಳ್ತಿದ್ದಾರೆ ನೋಡು ಅಂತಿದ್ದಾಗ ಇದಕ್ಕೆಲ್ಲ ಒಂದು ಪರಿಹಾರ ಇದೆ, ಅದನ್ನು ಮಾಡಿದ್ರೆ ಮಾತ್ರ ಇದು ಬಗೆಹರಿಯೋದು, ಅದನ್ನು ಮಾಡೋಕೆ ಒಬ್ಬರು ಬೇಕು ಅಂದಾಗ ಚಾರು ಎಲ್ಲವನ್ನೇ ಕೂಡ ಮಾಡ್ತಾಳೆ ಅಂತ ವೈಶಾಖ ಹೇಳ್ತಿದ್ದಾಗ ಈ ಕಡೆ ಚಾರು ಕೂಡ ಸರಿ ಆಯಿತು ಅಂತ ಹೇಳ್ತಿದ್ದಾರೆ. ಈ ಕಡೆ ಚಾರು ಕರೆದಿರುವುದೇ ವೈಶಾಖ ನಾಟಕಕ್ಕೆ ಫುಲ್ ಸ್ಟಾಪ್ ಇಡುವುದಕ್ಕೆ. ಪಾಪ ವೈಶಾಖಗೆ ಗೊತ್ತಾಗ್ತಿಲ್ಲ ಚಾರು ಪ್ಲ್ಯಾನ್ ಏನು ಅನ್ನೋದು. ಈ ಕಡೆ ಗುರುಗಳು ಈಗ ಈ ಒಂದು ಬೆತ್ತದಿಂದ ಈ ಕಡೆ ಕಾಲ್ಗೆ ಹೊಡಿತೀನಿ, ಆ ನಂತರ ನೀನು ಎಲ್ಲ ರೀತಿಯ ಹೊಡೆಯಮ್ಮ, ನಾನು ಶುರು ಮಾಡಿದ್ಮೇಲೆ ನೋಡು ಕಾಲು ಯಾಕೆ ಸರಿ ಹೋಗೋದಿಲ್ಲ ಅಂತಿದ್ದಾರೆ. ಈ ಕಡೆ ಬೆತ್ತದ ರುಚಿ ಕೊಡ್ತಾರೆ ಅಂತಿದ್ದಾಗೆ ರುಕ್ಕು ವೈಶಾಖ ಮುಖ ಮುಖ ನೋಡ್ಕೊತಿದ್ದಾರೆ, ಮುಗೀತು ಅಕ್ಕನ ಕತೆ ಅಂತ ಅನ್ಕೋತಿದ್ರೆ ಈ ಕಡೆ ವೈಶಾಖ ಕಾಲ್ಗೆ ಹೊಡಿತಾರೆ. ಕಾಲ್ಗೆ ಹೊಡೆದ್ರೆ ಕಾಲು ನೋವಾಗತ್ತೆ, ಏನಪ್ಪ ಮಾಡಲಿ ಅನ್ಕೋತಿದ್ದಾರೆ. ಅಷ್ಟರಲ್ಲಿ ಮಂತ್ರವಾದಿಗಳು ಎದ್ನೋ ಬಿದ್ನೋ ಅಂತ ಬೆತ್ತ ಎತ್ತಿ ಹೊಡಿಯೋಕೆ ಹೋಗಬೇಕು, ಅಷ್ಟರಲ್ಲಿ ಬೆಚ್ಚಿ ಬೆಂಡಾಗ್ತಿದ್ದಾರೆ ವೈಶಾಖ. ಎಲ್ರಿಗೂ ಕೂಡ ಶಾಕ್ ಆಗ್ತದೆ. ಬೇಡ ಅಂತಂದರೆ ನಿನ್ನ ಕಾಲ್ಗೆ ಏನೂ ಗೊತ್ತಾಗೋದಿಲ್ವಲ್ಲ, ಸೆನ್ಸೇಷನ್ನೇ ಇಲ್ವಲ್ಲ ಅಕ್ಕ, ಏನಾಗುತ್ತೆ, ಎಲ್ಲ ಸರಿ ಹೋಗುತ್ತೆ ಇರುವಂಥ ಚಾರು ಏಟಾಗ್ತದಾಳೆ. ಈ ಕಡೆ ಬೆತ್ತದ ರುಚಿ ಒಮ್ಮೆ ಕೊಟ್ಟಿದ್ದೆ ಚಾರು ಕೈಗೆ ಬೆತ್ತದ ರುಚಿ ಕೊಟ್ಟಿದ್ದೆ, ಹೇಗೆ ವೈಶಾಖ ರುಕ್ಕು ಸೇರಿಕೊಂಡು ಚಾರು ತಲೆಗೆ ಹೊಡೆದ್ರು ಅದೇ ರೀತಿಯಾಗಿ ಇಲ್ಲಿ ಚಾರು ವೈಶಾಖ ನಾಟಕನ ಬಣ್ಣನ ಬಟ ಬಯಲು ಮಾಡೋದಕ್ಕೋಸ್ಕರ ಕಾಲ್ಗೆ ಹಿಗ್ಗಾಮುಗ್ಗ ಹಿಗ್ಗಾಮುಗ್ಗ ಒಂದು ಬೆತ್ತದ ರುಚಿಯನ್ನು ತೋರಿಸ್ತಿದ್ದಾಳೆ. ಈ ಕಡೆ ಬೆತ್ತದ ಏಟನ್ನು ಸಹಿಸ್ಕೊಳ್ಳೋಕ್ಕಾಗ್ದರು ವೈಶಾಖ ಎದ್ದು ಬಿದ್ದು ಅಂತ ಎದ್ದು ಹೇಳೋದಂತೂ ಗ್ಯಾರಂಟಿ. ಖಂಡಿತ ಇವತ್ತು ವೈಶಾಖ ಮುಖವಾಡ ಕಳ್ಸಿ ಬೀಳೋದು ಕೂಡ ಗ್ಯಾರಂಟಿ. ಹಾಗಿದ್ರೆ ಬೆಂಕಿ ಅಂತ ಆಗಿರ್ತಕ್ಕಂಥ ಚಾರುವನ್ನು ಫೇಸ್ ಮಾಡೋಕ್ಕಾಗತ್ತಾ ವೈಶಾಖ ಮತ್ತು ರುಕ್ಕು ಕೈಲಿ? ಹಾಗಾದರೆ ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.